ಹಾಂ.
ಇವರು 50 ವರ್ಷದ ಪೇಷಂಟು. ನಮ್ಮಲ್ಲಿ ಬಂದಾಗ ಅರ್ಧ ಲಿವರ್ ತಿಂದಾಕಿತ್ತು. ಏನಾಗಿದೆ ಅಂತ ನೋಡಿದ್ರೆ ಒಳಗಡೆ ದೊಡ್ಡ ಸಿಸ್ಟ್ ಇದೆ. ಸಿಸ್ಟ್ ಅಂದರೆ ಕನ್ನಡದಲ್ಲಿ ಏನು ಹೇಳ್ಬೋದು ಅಂದರೆ ನೀರು ತುಂಬಿದ ಗುಳ್ಳೆ.
ಹಿಂದೆ ತಡ್ಕೊಳ್ಬೇಕು.
ಏನು ಸಿಸ್ಟ್ ಅಂದರೆ ಇದು ಈ ಒಂದು ಟೈಪ್ನ ಜಂತುಳ ಇದು.
ಸಕ್ಷನ್ ಹಿಡ್ಕೋ, ಸಕ್ಷನ್ ಮಿಸ್ ಮಾಡಬೇಡ. ಆ ಕಡೆ ಈ ಕಡೆ ಹೋಗುತ್ತೆ. ಅಲ್ಲೇ ಹಿಡ್ಕೋಬೇಕು ಸಕ್ಷನ್.
ಈ ಜಂತುಳ ಹೇಗೆ ಬರುತ್ತೆ ಅಂದರೆ, ಈ ನಮ್ಮಲ್ಲಿ ನಾಯಿ ಬೆಕ್ಕುಗಳಿಗೆ ಈ ಕಬಾಬ್ ಸೆಂಟ್ರು, ಚಾಕ್ನ ಅಂಗಡಿ, ಈ ಮಟನ್ ಶಾಪಿಂದ ಅರ್ಧ ಬರ್ಧ ಬೆಂದಿರೋದು ಹಸಿ ಮಾಂಸ ಹಾಕಿದಾಗ ಈ ಟೇಪ್ ವರ್ಮ್ ಅನ್ನೋದು ಅಲ್ಲಿ ಹೊಟ್ಟೆಲಿ ಬೆಳ್ಕೊಳತ್ತೆ ಆ ನಾಯಿಗಳಿಗೆ.
ಎಲ್ಲೂ ಇದು ಮಾಡೋಕ್ಕಾಗಲ್ಲ ನಾವು. ಸಕ್ಷನ್ ಸಕ್ಷನ್ ಹಿಡಿಬೇಡ, ಒಳಗಡೆ ಹೋಗ್ಬೇಡ, ಒಳಗಡೆ ಹೋಗುತ್ತೆ. ತಳ್ಬೇಡ, ತಳ್ಬೇಡ,
ನಾವು ನಾಯಿನ ಮುದ್ದು ಮಾಡಿ ಮುಟ್ಟಿ ಅವು ತಿಂದಿರೋ ಫುಡ್ನ ನಾವು ಮುಟ್ಟಿ ಕೈ ತೊಳೆದಂಗೆ ನಾವು ಊಟ ಮಾಡಿದಾಗ ನಮಗೆ ಈ ಇನ್ಫೆಕ್ಷನ್ ಆಗುತ್ತೆ. ಇವ್ರಿಗೆ 40 ಭಾಗ, 100ರಲ್ಲಿ 40 ಭಾಗ ಲಿವರ್ ಹೋಗಿತ್ತು.
ಪೂರ್ತಿ ಹೆಂಗೆ ಹೋಗುತ್ತೆ ಸರ್ ಇದು?
ಬ್ರೈನಲ್ಲಿ ಆಗುತ್ತೆ, ಕೆಲವ್ರಿಗೆ ಫಿಟ್ಸ್ ಬರುತ್ತೆ, ಕೋಮಾಗೆ ಹೋಗ್ತಾರೆ.
ಇವು ಲಿವರಿಂದ ಫುಲ್ ಎರಾಡಿಕೇಟ್ ಮಾಡೋದೇ ಕಷ್ಟ ಸರ್.
ಏನಂದರೆ ನಾವು ಫಸ್ಟು ಈ ಅನ್ಕುಕ್ಡ್ ಮೀಟು ಇವನ್ನೆಲ್ಲ ಕೊಡೋದು ನಿಲ್ಲಿಸ್ಬೇಕು.
ಕೊಡಿ ಒಂಚೂರು ಓಪನ್.
ನಾಯಿಗಳಿಗೆ 3 ತಿಂಗಳಿಂದ 6 ತಿಂಗ್ಳಿಗೆ ಒಂದು ಸತಿ ಡಿವಾರ್ಮ್ ಮಾಡಬೇಕು.
ಸಕ್ಷನ್ ಸಕ್ಷನ್ ಅಲ್ಲೇ.
ನಾವು ಯೂಶ್ವಲಿ ಹ್ಯಾಂಡ್ ಹೈಜೀನ್ ಮಾಡ್ಕೋಬೇಕು, ಕ್ಲೀನಾಗಿ ಇಟ್ಕೋಬೇಕು.